Darshan ಕೇಸ್ನಲ್ಲಿ ಫಿಂಗರ್ ಪ್ರಿಂಟ್ ವರದಿ ಬಂದಿದೆ ಅಂತ ಈಗ ಮಾಧ್ಯಮದಲ್ಲಿ ಬಂದಿರತಕ್ಕಂಥ ರಿಪೋರ್ಟ್ಸ್. ಸೊ ಇದನ್ನಲ್ಲಿ 10 ಜನಕ್ಕೆ ಮ್ಯಾಚ್ ಆಗ್ತಾ ಇದೆ ಅಂತ. ಸೊ ಸುಮಾರು ಜನಕ್ಕೆ ನನ್ನ ಕೇಳಿದ್ರು, ಈ ಅಂದ್ರೆ ಇದರ ಅರ್ಥ, ಈ ಕೇಸಿನ ಪರಿಣಾಮ ಏನ್ ಪರಿಣಾಮ ಬೀರುತ್ತೆ ಈ ತರ ಒಂದು ರಿಪೋರ್ಟ್ಸ್ ಇಂದ? ನೋಡಿ, ಮೊದಲನೇದಾಗಿ ಈ 10 ಜನದ ಫಿಂಗರ್ ಪ್ರಿಂಟ್ಸ್ ಯಾರ್ದು ಹೋಲಿಕೆ ಆಗಿದೆ, ಈ 17 ಜನ ಅರೆಸ್ಟ್ ಆಗಿದ್ದಾರೆ, ಅದರಲ್ಲಿ 10 ಜನದಲ್ಲಿ ಯಾರ್ಯಾರು ಏನೇನು ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಈ ಫಿಂಗರ್ ಪ್ರಿಂಟ್ ಇಂದ ಸಾಬೀತಾಗತ್ತೆ. They can never escape. That is number 1 conclusion. ಎರಡನೇದು, ಈ ಫಿಂಗರ್ ಪ್ರಿಂಟ್ ಯಾವ ಯಾವ ಜಾಗದಲ್ಲಿ ಇದನ್ನ ರಿಟ್ರೀವ್ ಮಾಡಿದ್ದಾರೆ. ಒಂದು ಶೆಡ್ ಅಲ್ಲಿ, ಇನ್ನೊಂದು ಆ ಶೆಡ್ ಅಲ್ಲಿ ಇರ್ತಕ್ಕಂಥ ಒಂದು ಸೆಕ್ಯೂರಿಟಿ ಗಾರ್ಡ್ ರೂಮ್ ನಲ್ಲಿ ಅಲ್ಲಿ ತಗೊಂಡಿದ್ದಾರೆ, ಇನ್ನೊಂದು ಶವ ಸಾಗಿರ್ತಕ್ಕಂಥ ಗಾಡಿನಲ್ಲಿ ತಗೊಂಡಿದ್ದಾರೆ. ಮೂರು. ಸೊ ಈ ಮೂರು ಜಾಗ ಅಂದ್ರೆ ಶವ ಸಾಗಿಸ್ತಕ್ಕಂಥ ಗಾಡಿನಲ್ಲಿ ಯಾರ್ ಫಿಂಗರ್ ಪ್ರಿಂಟ್ ಸಿಕ್ಕಿದೆ ಅವರು ಶವ ಸಾಗಿಸುವ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ. ಇದು ಶವ ಸಾಗಿಸುವ ಕೃತ್ಯದಲ್ಲಿ ಇಲ್ಲ, ಅವನಿಗೆ ನಾನು ಮೊದಲೇ ಹೇಳಿದಾಗೆ ಎನಿಥಿಂಗ್ ಮೇ ಬಿ ಹಾಸ್ಪಿಟಲ್ ಕರ್ಕೊಂಡು ಹೋಗೋ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ, ಆ ವೆಹಿಕಲ್ ನಲ್ಲಿ ಇದ್ರು ಅಂತ ಸಾಬೀತುಪಡಿಸ್ತಾರೆ. That is number 2. ಎರಡನೇದು, ಮೂರನೇದೇನಂದ್ರೆ ಆ ಶೆಡ್ನಲ್ಲಿ ಫಿಂಗರ್ ಪ್ರಿಂಟ್ಸು, ಆ ಯಾವ ವಸ್ತುಗಳು ಹೊಡಿಲಿಕ್ಕೆ ಉಪಯೋಗಿಸಿದ್ದಾರೆ ಅದರ ಮೇಲೆ ಫಿಂಗರ್ ಪ್ರಿಂಟ್ಸು, ಮತ್ತೆ ಅದರ ಪಕ್ಕ ಇರ್ತಕ್ಕಂಥ ಲಾರಿ ಆಗಲಿ ಇಲ್ಲ ಟ್ರಕ್ ಆಗಲಿ, ಅದರ ಗ್ಲಾಸ್ ಮೇಲಾಗ್ಲಿ, ಅದರ ಸುತ್ತಮುತ್ತ ವಸ್ತುಗಳಲ್ಲಿ ಮುಟ್ಟಿರ್ತಕ್ಕಂಥ ಜಾಗದಲ್ಲಿ ಸೊ ಅಲ್ಲಿರ್ತಕ್ಕಂಥ ಫಿಂಗರ್ ಪ್ರಿಂಟ್ಸು ಅಲ್ಲಿ. ಇದರ ತಾತ್ಪರ್ಯ ಎಷ್ಟೇ, ಈ ಎಲ್ಲಿ ಯಾರ್ಯಾರ ಫಿಂಗರ್ ಪ್ರಿಂಟ್ಸ್ ಆ ಶೆಡ್ನಲ್ಲಿ ಸಿಕ್ಕಿದೆ ಅವರು ಆ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಒಂದು ಕನ್ಕ್ಲೂಡ್ ಮಾಡ್ಬೋದು. ಎರಡನೇದು, ಆ ಕೃತ್ಯದ ಬಗ್ಗೆ ಸಂಪೂರ್ಣ ಮಾಹಿತಿ ಅವರಲ್ಲಿ ಇದೆ ಅಂತ ಮೂರನೇದು. Directly or indirectly they're involved in the crime ಅಂತ ಕನ್ಕ್ಲೂಡ್ ಆಗುತ್ತೆ. ಎಲ್ಲದಕ್ಕಿಂತ ಇಂಪಾರ್ಟೆಂಟ್, ಯಾವ ವಸ್ತುಗಳ ಮೇಲೆ ಹೊಡಿಲಿಕ್ಕೆ ಉಪಯೋಗಿಸಿರ್ತಕ್ಕಂಥ ವಸ್ತುಗಳ ಮೇಲೆ ಅವರ ಫಿಂಗರ್ ಪ್ರಿಂಟ್ ಸಿಕ್ಕಿದೆ, ಅವರು ಆ ವಸ್ತುಗಳಿಂದ ಆಗಿರ್ತಕ್ಕಂಥ ಗಾಯಕ್ಕೆ ಅವರೇ ಜವಾಬ್ದಾರರು. ಅಂದ್ರೆ they are the persons responsible for that particular injury. ಆ ಗಾಯ ಏನಾದರೂ ಆ ಗಾಯದಿಂದಲೇ ಸತ್ತಿದ್ದೇನಂತ ಪೋಸ್ಟ್ ಮಾರ್ಟಮ್ ಅಲ್ಲಿ ಏನಾದರೂ ರುಜುವಾತಾದ್ರೆ ಆ ವಸ್ತುಗಳ ಮೇಲೆ ಇರ್ತಕ್ಕಂಥ ಪ್ರಿಂಟ್ಸ್ ಏನಿದೆ ಅವರೇ they will be responsible for the so called murder. So ಇದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಕನ್ಕ್ಲೂಷನ್ ಅಂದ್ರೆ, Darshan ಪ್ರಿಂಟ್ಸ್ ಈ 10 ಪ್ರಿಂಟ್ಗಳಿಗೂ ಹೋಲಿಕೆ ಇಲ್ಲದಿದ್ದಲ್ಲಿ Darshan ಡೆಫಿನೆಟ್ಲಿ ಈ ಆ ಜಾಗದಲ್ಲಿ ನಡೆದಿರ್ತಕ್ಕಂಥ ಕೃತ್ಯಗಳಲ್ಲಿ ಸಿಕ್ಕಿರ್ತಕ್ಕಂಥ ಎವಿಡೆನ್ಸ್ ಆಧಾರದ ಮೇಲೆ ಅವರು ಅದಕ್ಕೆ ಯಾವುದೇ ರೀತಿಯಲ್ಲಿ ಸಂಬಂಧ ಇಲ್ಲ ಅಂತ ಹೇಳಲಿಕ್ಕೆ ಬರುತ್ತೆ. ಬಟ್ ಇದರ ಅರ್ಥ ಅವರು ಈ ಕೃತ್ಯದಲ್ಲಿ ಇವರಿಂದ ಕೃತ್ಯ ನಡೆದಿದೆಯೋ ಇಲ್ಲೋ ಅಂತ ಸಾಬೀತಾಗುತ್ತೆ, ಅದು ಬೇರೆ. ಅದು there are the technical evidence ಇರುತ್ತೆ, ವಿಡಿಯೋ ಎವಿಡೆನ್ಸ್ ಅಂತ ಏನ್ ಹೇಳ್ತೀವಿ ಅದು, ಇಲ್ಲ ಮೊಬೈಲ್ ಅಲ್ಲಿ ಏನಾದ್ರು ತಗೊಂಡಿದ್ರು CCTV evidences, ಇಲ್ಲ ಅಲ್ಲಿ ಈ 10 ಜನದಲ್ಲಿ ಯಾರು ನೋಡಿದ್ದಾರೆ ಅವ್ರು ಏನೇನ್ ಮಾಡಿದ್ದಾರೆ ಅಂತ ಅವರು ಅವರ ಸ್ಟೇಟ್ಮೆಂಟ್ಸು, ಇಲ್ಲ Darshan ಕೈನಲ್ಲಿ ಅವನ ಮೇಲೆ ಹೊಡೆದಿದ್ದಾರೆ ಅಂತ ಏನ್ ಹೇಳ್ತಾರೆ, ಕಾಲಲ್ಲಿ ಗುದ್ದಿದ್ದಾರೆ ಅಂತ ಏನ್ ಹೇಳ್ತಾರೆ, ಅದರಲ್ಲಿ ಫಿಂಗರ್ ಪ್ರಿಂಟ್ ಸಿಗೋದಿಲ್ಲ. ಇದರ ಏನು Darshan ಕೃತ್ಯದಲ್ಲಿ ಮಾಡೇ ಇಲ್ಲ ಅಂತ ಹೋಗ್ಲಾಡಿಸೋದು ಕಷ್ಟ. ಬಟ್ ಈ ನಡೆದರ ಕೃತ್ಯದಲ್ಲಿ ಅವರು ಭಾಗಿಯಾಗಿಲ್ಲ ಅನ್ನೋದಕ್ಕೆ ಈ ಫಿಂಗರ್ ಪ್ರಿಂಟ್ಸ್, ಬೇರೆಯವರು ಭಾಗಿಯಾಗಿರೋದಕ್ಕೆ ಅನ್ನೋದಕ್ಕೆ ಫಿಂಗರ್ ಪ್ರಿಂಟ್ಸ್ this ರಿಪೋರ್ಟೇ ಸಾಕ್ಷಿ. ನೋಡಿ, ಫಿಂಗರ್ ಪ್ರಿಂಟ್ಸ್ ವರದಿಯ ಆಧಾರದ ಮೇಲೆ ನಾವು ಹೀಗೆ ಹೇಳ್ಬೋದು, ಈಗ 10 ಜನದಲ್ಲಿ ಯಾರ್ಯಾರು ಹೋಲಿಕೆ ಆಗಿದೆ, ಅವ್ರು ಯಾವ ಯಾವ ಕೃತ್ಯದಲ್ಲಿ ಭಾಗಿಯಾಗಿದ್ದಲ್ಲ ಅಂತ ವಿಂಗಡಿಸ್ಬೋದು. ಬಟ್ ಇದು ಒಂದೇನಾ ಈ ಎವಿಡೆನ್ಸ್ ಆಧಾರದ ಮೇಲೆ ನಾವು ಹೇಳ್ಬೋದು? ಹೌದು, ಈ ವಿಂಗಡಣೆಯಲ್ಲಿ ಯಾರ್ಯಾರು ಭಾಗಿದಾರ ಅದು that is confirm. But ಇದಲ್ಲದೆ ನಿಮ್ಗೆಲ್ಲರೂ ಗೊತ್ತಿರ್ತಕ್ಕಂಥದ್ದು CCTV evidences, mobile ಅಲ್ಲಿ ರೆಕಾರ್ಡ್ ಮಾಡಿದಾರಲ್ಲ ಅದರ ಎವಿಡೆನ್ಸಸ್. ಇದಲ್ಲದೆ ಮೂರನೇದು, ಯಾರ್ಯಾರು ಅಲ್ಲಿ ವಿಟ್ನೆಸಸ್ ಅಪ್ರೂವರ್ ಆಗಿದಾರೋ ಇಲ್ವೋ, ಇಲ್ಲ 164 ಸ್ಟೇಟ್ಮೆಂಟ್ ಕೊಟ್ಟಿದಾರೋ ಇಲ್ವೋ ಅವರ ಒಂದು ಸ್ಟೇಟ್ಮೆಂಟ್. ನೋಡಿ, ಈಗ ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ಒಂದು ಸತ್ಯ ಇಷ್ಟೇ, ಮಾಧ್ಯಮದಲ್ಲಿ ಆಧಾರದಲ್ಲಿ ಬಂದಿರತಕ್ಕಂಥ ಸತ್ಯ, ಇದರಲ್ಲಿ Darshan ಮಾಡಿದ್ದಾರೆ, ಅವ್ರು ಇದು ಮಾಡಿದ್ದಾರೆ ಅಂತ ಇದು ಒಂದು ವರ್ಷನ್. ಬಟ್ ಮುಂದಿನ ದಿನಗಳಲ್ಲಿ ಚಾರ್ಜ್ ಶೀಟ್ ನಲ್ಲಿ ರುಜುವಾತಾಗಿರ್ತಕ್ಕಂಥ ಪೊಲೀಸಿಂದ ಅದು ಪೊಲೀಸರ ವರ್ಷನ್. ಮೂರನೇದು, ಈ ಯಾವ್ಯಾವ ಆಧಾರದ ಮೇಲೆ ಈ ಒಂದು ಸತ್ಯಕ್ಕೆ ಪೊಲೀಸ್ ಅವರು ಈ ಡಿಸಿಷನ್ ತಗೊಂಡಿದ್ದಾರೆ ಚಾರ್ಜ್ ಶೀಟ್ ನಲ್ಲಿ ಅಂತ ಹಿಡ್ದಲ್ಲ, ಅದು ರಿಲಯಬಲ್ forensic ಎವಿಡೆನ್ಸಾ ಇಲ್ವಾ ಅಂತ ಕೋರ್ಟ್ ನಲ್ಲಿ ಪ್ರೂವ್ ಆಗಿ ಆಮೇಲೆ ಬರುತ್ತೆ ನೋಡಿ, that is another version. ಅದೇ ಕೋರ್ಟ್ ಒಪ್ಪದು, ಅದರ ಆಧಾರದ ಮೇಲೆ Darshan ಗೆ ಈ ಕೇಸ್ನಲ್ಲಿ ಇನ್ವಾಲ್ವ್ ಆಗಿದ್ದಾರೋ ಇಲ್ವೋ, ಇದು ಸಾವು, ಇದು ಕೊಲೆನೋ ಇಲ್ಲ ಆಕಸ್ಮಿಕವೋ, ಇಲ್ಲ Darshan ಪಾತ್ರ ಏನು ಅಂತ ಅದರ ಆಧಾರದ ಮೇಲೆ ರಿಲಯಬಲ್ forensic ಎವಿಡೆನ್ಸ್ ಆಧಾರದ ಮೇಲೆ ಡಿಪೆಂಡ್ ಆಗುತ್ತೆ. ಬರೀ ಚಾರ್ಜ್ ಶೀಟ್ ಮೇಲೆ ಡಿಪೆಂಡ್ ಆಗೋದಿಲ್ಲ, ಬರೀ ಮಾಧ್ಯಮ ವರದಿ ಮೇಲೆ ಡಿಪೆಂಡ್ ಆಗೋದಿಲ್ಲ. ಸೊ ಈ ವಿಡಿಯೋ ಮಾಡೋ ಈ ಉದ್ದೇಶ ಇಷ್ಟೇ. ಈ ಫಿಂಗರ್ ಪ್ರಿಂಟ್ ಇಂದ ಈ ಕೇಸಿಗೆ ಯಾವ್ಯಾವ ಪರಿಣಾಮ, ಇದರಿಂದ ಏನೇನು ನಾವು ಸತ್ಯನ ಹೊರತರಲಿಕ್ಕೆ ಸಾಧ್ಯ ಅಂತ ಹೇಳಲಿಕ್ಕೆ ಮಾಡಿರ್ತಕ್ಕಂಥ ಈ ವಿಡಿಯೋ. Thank you.